ಹಲೋ, ಶುಭೋದಯ ಹೇಳ್ತಾ ಹೋಗ್ತಾ ಇದೆ. ಬಿ ಒ ಸಾರು ಬರ್ತಾ ಇದ್ದಾರೆ, ದಯವಿಟ್ಟು.
ಚಂದ್ರ ಸರ್ ಅವರೇ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳಾದಂಥ ಸೋಮೇಶ್ ಸರ್ ಅವರೇ ಮತ್ತು ಕ್ಷೇತ್ರ ಶಿಕ್ ದೈಹಿಕ ಶಿಕ್ಷಣ ಅಧಿಕಾರಿಗಳಾದಂಥ ರಹೀಂ ಸಾಬ್ ಅವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕರೇ, ಶಿಕ್ಷಕಿಯರೇ ಮತ್ತು ಕನ್ನತ್ತ ಗ್ರಾಮದ ಎಲ್ಲ ಪೋಷಕ ವರ್ಗದವರೇ ಮತ್ತು ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದಂಥ ಮಕ್ಕಳೇ ಮತ್ತು ಮಾಧ್ಯಮ ಮಿತ್ರ ಮಿತ್ರ ಮಿತ್ರರಿಗೂ ತಿಳಿಸುತ್ತಾ, ಈ ಕಾರ್ಯಕ್ರಮ ಪ್ರತಿ ನಾನು ಮುಖ್ಯ ಭಾಷಣಕಾರರಲ್ಲ, ವರ್ಷಕ್ಕೊಂದು ಸರ್ತಿ ನಿಮ್ಮ ಶಾಲೆಗಳಲ್ಲಿ ಮಾತಾಡಿದ್ಬಿಟ್ಟು ಮತ್ತೆ ಹೋಗ್ತಾ ಇರೋದೆ. ಅದನ್ನು ಬಿಟ್ಟು ನಾನು ಎಲ್ಲೂ ಮಾತಾಡೋಕ್ಕೆ ಹೋಗೋದಿಲ್ಲ. ಏನಾದರೂ ಇದ್ದರೆ ಕ್ಷಮಿಸಿ. ಆದರೆ ಈ ಕಾರ್ಯಕ್ರಮ ನಾನೇನು ದೊಡ್ಡ ಶ್ರೀಮಂತನಾಗಿ ನಾನು ಮಾಡ್ತಾಯಿಲ್ಲ. ಆದರೆ ನಾನು ಬಾಲ್ಯದಲ್ಲಿ ನಾನು ಪಟ್ಟಿರುವ ಕಷ್ಟ ಅಥವಾ ನಮ್ಮ ತಂದೆ ತಾಯಿಯವರು ಪಟ್ಟಿರುವ ಕಷ್ಟ, ಅವ್ರಿಗೋಸ್ಕರ ನಾನು ಏನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ ತಿಳ್ಕೊಂಡು ನಾನು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಹೊರತು ಬೇರೆ ತೋರಿಸ್ಕೊಳ್ಳೋಕ್ಕೇನೂ ಅಲ್ಲ. ಏಕೆಂದರೆ ಬಾಲ್ಯದಲ್ಲಿ ಪುಸ್ತಕಕ್ಕೇನು ಬಾಧೆ ಪಟ್ಟಿದ್ದಾರೆ ನಮ್ಮ ತಂದೆ ತಾಯಿಯವರು, ಬಟ್ಟೆಗೋಸ್ಕರ ಏನು ಬಾಧೆ ಪಟ್ಟಿದ್ದಾರೆ, ಊಟಕ್ಕೋಸ್ಕರ ಏನು ಬಾಧೆ ಪಟ್ಟಿದ್ದಾರೆ, ಇದೆಲ್ಲ ನಾನು ಅರ್ಥ ಮಾಡಿಕೊಂಡು ನನಗೇನೋ ದೇವರು ಸ್ವಲ್ಪ ಕೊಟ್ಟಿರೋದು ಅದರಲ್ಲಿ ನಾನೂ ಎಲ್ಲರ ಹತ್ರ ಹಂಚ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೇನೆ ಹೊರತು ನಾನೇನು ಬೇರೆ ಯಾವುದೋ ಒಂದೇ ಉದ್ದೇಶಕ್ಕೋ ರಾಜಕೀಯಕ್ಕೋ ಇತ ಬೇರೆ ಯಾವುದೊಂದಕ್ಕೂ ಇಲ್ಲವೇ ಇಲ್ಲ. ಆದರೆ ಕೆಲವರು ತಪ್ಪರ್ಥ ಮಾಡ್ಕೊಳ್ಬಾರ್ದು. ದಯವಿಟ್ಟು ನಾನು ಮಾಡ್ತಾಯಿರೋದು ಮಾತ್ರ ಶಿಕ್ಷಣ ಕ್ಷೇತ್ರದಲ್ಲಿ ಈ ಬಡ ಮಕ್ಕಳಿಗೋಸ್ಕರ ಕನ್ನಡ ಶಾಲೆಗಳಿಗೆ ಮಾತ್ರ ಮಾಡ್ತಾಯಿದ್ದೀನಿ ಹೊರತು ನಾನೇನು ಬೇರೆ ಶಾಲೆಗಳಿಗೆ ಮಾಡ್ತಾಯಿಲ್ಲ. ನಂತರ ನಾನು ಕನ್ನಡ ಶಾಲೆಯಿಂದ ಓದಿದ್ದವನು, ಕನ್ನಡ ಶಾಲೆಗೋಸ್ಕರ ಮಾಡ್ತಾಯಿದ್ದೀನಿ ಹೊರತು ಸರ್ಕಾರಿ ಶಾಲೆಗಳಿಗೆ ಹಾಂ ಅದೇ ರೀತಿ ಮೊದಲಿಂದನೂ ನನಗೆ ಒಂದು ದ ನಾನು ಓದಿದ ಶಾಲೆಯಲ್ಲಿ ಒಂದು ದೇವಸ್ಥಾನ ಕಟ್ಟಿಸ್ಬೇಕು, ಒಂದು ಕಾಂಪೌಂಡ್ ಕಟ್ಟಿಸ್ಬೇಕು ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಕೆಲವು ಜಾಗದಲ್ಲಿ ಬೇರೆ ಬೇರೆ ರೀತಿಯಾಗಿ ಮಾಡ್ಕೊಂಡು ಸಹಾಯ ಮಾಡ್ಕೊಂಡು ಬಂದಿದ್ದೀನಿ. ಇದೇ ರೀತಿ ಮುಂದುವರಿತೀನಿ. ಆದರೆ ಮಕ್ಕಳು ಕೂಡ ಮುಂದೆ ನೀವು ದೊಡ್ಡವರಾದರೆ ನೀವು ಜ್ಞಾಪಕ ಮಾಡಿಕೊಂಡು ನಿಮ್ಮ ತಂದೆ ತಾಯಿಯವ್ರ ಜ್ಞಾಪಕಾರ್ಥವಾಗೋ ಅಥವಾ ನಿಮ್ಮ ಒಂದು ಒಳ್ಳೆಯ ನಡತೆಗೋಸ್ಕರ ನೀವು ಈ ಥರ ಕಾರ್ಯಕ್ರಮ ಮಾಡಿಸ್ಕೊಂಡು ಮುಂದಿನ ಮಕ್ಕಳಿಗೆ ನೀವು ಈ ಥರ ಮಾಡಬೇಕಂತೇಳಿ ನಾನು ಮನವಿ ಮಾಡುತ್ತೇನೆ. ಈಗಾಗಲೇ ಈ ಕನ್ನತ್ತ ಶಾಲೆಯಲ್ಲಿ ಪ್ರತಿ ವರ್ಷ ನೋಡ್ತಾ ಇದ್ದೀನಿ, ಪ್ರತಿ ವರ್ಷ ಬರ್ತಾ ಇದ್ದೀನಿ. ಈ ಶಾಲೆ ಹೆಂಗಿದೆ ಅಂದರೆ ಗೊಟ್ಕುಂಟೆ ಶಾಲೆ, ಎಮ್ಮೆನತ್ತ ಶಾಲೆ, ಕನ್ನತ್ತ ಶಾಲೆ, ಇವಾಗ ಎಲ್ಲ ಶಾಲೆಗಳೂ ತುಂಬ ಅಭಿವೃದ್ಧಿ ಆಗಿಬಿಟ್ಟಿದೆ. ಕನಸಂದ್ರ ಶಾಲೆ, ಕಡಕೂರು ಶಾಲೆ ಎಲ್ಲ ಮೊದಲು ಒಂದೆರಡು ಇತ್ತು, ಇವಾಗ ಎಲ್ಲ ಶಾಲೆಗಳೂ ಭಾಳ ಅಭಿವೃದ್ಧಿ ಹೊಂದಿದೆ. ಒಂದೆರಡು ಸ್ವಲ್ಪ ತ ಇದಿಲ್ದಿರ ಸ್ಟ್ರೆಂತ್ ಇಲ್ದಿರ ಇದಾಗ್ತಾ ಇದೆ ಅಷ್ಟೇ ಹೊರತು ಇನ್ನೆಲ್ಲ ಶಾಲೆಗಳು ಚೆನ್ನಾಗಿ ಇಂಪ್ರೂವ್ ಆಗಿದೆ. ಸಂತೋಷ ಪಡ್ತೀನಿ. ಇದೇ ರೀತಿ ನೀವೆಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ಶಿಕ್ಷಕರಲ್ಲಿ ಮನವಿ ಮಾಡ್ತೀನಿ. ಕೆಲವು ಜಾಗದಲ್ಲಿ ಸ್ಟ್ರೆಂತ್ ಇಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ, ಆದರೆ ನೋವು ನೋವು ಅನುಭವಿಸ್ಬೇಡಿ, ಬರ್ತಾರೆ ಮತ್ತೆ ಯಾವಾಗಾದರೂ ಆಗಲಿ ಕನ್ನಡ ಶಾಲೆಗೆ ಓಡಿ ಬರ್ತಾರೆ. ಕೆಲವರೆಲ್ಲ ಇಂಗ್ಲೀಷ್ ಶಾಲೆಗೆ ಹೋಗ್ಬಿಟ್ಟು ಮತ್ತು ಕನ್ನಡ ಶಾಲೆಗೆ ಬಂದಿರೋರು ಇದ್ದಾರೆ, ಉದಾಹರಣೆಗೆ ಬರ್ತಾರೆ. ನೀವೇನು ಸಂಕೋಚ ಪಡಬೇಡಿ ಶಿಕ್ಷಕರು. ನಿಮ್ಮ ಇನ್ನೊಂದು ಮುಖ್ಯವಾಗಿ ಏನಂದರೆ ಶ ಮಕ್ಕಳು ಇದು ಪೇರೆಂಟ್ಸ್ ಎಲ್ಲ ನಾವು ನಾನು ಕನ್ನಡ ಶಾಲೆಗೆ ಸೇರಿಸಿ ಅಂತ ಹೇಳಿದ್ರೆ ಏ ಪೋನ ನೋವು వాళ్ళు ಕೂಡ ಮೇಷ್ಟ್ರು ಕೂಡ ಇಂಗ್ಲೀಷ್ ಸ್ಕೂಲ್ ಸೇರ್ಸತ್ತು ಮನೆ ಮೇಲೆ ಸೇರಿಸ್ಕೊಡ್ದು ಅಂತ ಹೇಳಿ ಮಾತಾಡ್ತಾರೆ. ಯಾವಾಗ ನಾವು ಸರ್ಕಾರಿ ನೌಕರರು ಕನ್ನಡ ಶಾಲೆಗೆ ಸೇರಿಸಿದ್ರೆ ಮಾತ್ರ ಮತ್ತೆ ಜಾಸ್ತಿ ಇಂಪ್ರೂವ್ಮೆಂಟ್ ಆಗ್ತದೆ ಹೊರತು ಈಗ ಹೀಗೆ ಹಿಂದ್ಗಡೆ ಹೋಗ್ತದೆ ಅಂತ ನನ್ಗೆ ಅನಿಸಿಕೆ. ಯಾಕೆಂದರೆ ಕೆಲವ್ರಿಗೆಲ್ಲ ನಾನು ಹೇಳ್ತೀನಿ, ನಾನು ಹೇಳಕ್ಕೆ ಕೊಡೋಕ್ಕೂ ಒಂದು ನೋವು ಅನುಭವಿಸ್ತೀನಿ. ಯಾಕೆಂದರೆ ನನ್ನ ಮಕ್ಕಳು ಇಂಗ್ಲೀಷ್ ಶಾಲೆಗೆ ಹೋಗ್ತಾ ಇದ್ದಾರೆ. ನಾನು ಓದಿರ್ಬೋದು, ನನ್ನ ಮಕ್ಕಳು ಇಂಗ್ಲೀಷ್ ಶಾಲೆಗೆ ಹೋಗಿದ್ದಾರೆ. ಆದ್ದರಿಂದ ನಾನು ಬೇರೆಯವ್ರಿಗೆ ಹೇಳೋಕ್ಕೂ ಆಗೋದಿಲ್ಲ. ಆದರೂ ನಾನು ಕನ್ನಡ ಶಾಲೆ ಮೇಲೆ ಅಭಿಮಾನ ಇಟ್ಕೊಂಡು ನಾನು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ನನ್ನಲ್ಲಿ ಏನಾದರೂ ಹಾಂ, ಕಡಗೂರು ಮತ್ತು ಐಲಾಪುರಕ್ಕೆ ಏನೋ ಸಾರ್ ಹೇಳಿದ್ದಾರೆ. ಆಯ್ತು ಸರ್, ಬಡತನ ಮಕ್ಕಳು ಜಾಸ್ತಿ ಇದ್ದಾರೆ, ನೋಡ್ತೀನಿ, ಹೋಗ್ತಾ ಇದ್ದೀನಿ. ಅಲ್ಲಿನೂ ಹೋಗ್ತಾ ನೋಡಿ ಬಂದಿದ್ದೀನಿ. ಲಾಸ್ಟ್ ಇಯರ್ ಕೂಡ ಹೋಗಿದ್ದೀನಿ ಕಡಗೂರು ಶಾಲೆಗೆ. ವಿಶೇಷವಾಗಿ ಅವ್ರಿಗೂ ಇದು ಕೊಟ್ಟು ಬಂದಿದ್ದೀನಿ. ಬೇರೆ ಶಾಲೆಗಳಿಗಿಂತ ಹೆಚ್ಚಾಗಿ ಅವ್ರಿಗೂ ನೋಡ್ಕೊಂಡು ಬಂದಿದ್ದೀನಿ. ಈ ನೋಡ್ಕೊಳ್ತೀನಿ ಕೂಡ ಹೇಳ್ತಾ ಇದ್ದೀನಿ, ಭರವಸೆ ಕೊಡ್ತಾ ಇದ್ದೀನಿ. ಏನಾದರೂ ನನ್ನ ಭಾಷಣದಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಕ್ಷಮಿಸಿ. ಎರಡು ಮಾತು ಮಾಡ ಮಾತಾಡಲು ಅವಕಾಶ ಕೊಟ್ಟದ್ದು ನಿಮ್ಮೆಲ್ರಿಗೂ ವಂದಿಸುತ್ತಾ ಈ ಚಿಕ್ಕ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.